ನಂತರ ಈ ಹೊಸ ದೀರ್ಘ ಯುದ್ಧಕ್ಕೆ ಕಾರಣ. ಸೋಮೇಶ್ವರನು ವೆಂಗಿಯ ಮೇಲೆ ಆಕ್ರಮಣ ಮಾಡಿದ ನಂತರ ಯುದ್ಧ ಪ್ರಾರಂಭವಾಯಿತು. ರಾಜೇಂದ್ರನು ಸೈನ್ಯವನ್ನು ನೇರವಾಗಿ ಮುನ್ನಡೆಸಲು ತುಂಬಾ ವಯಸ್ಸಾದನು ಮತ್ತು ಆದ್ದರಿಂದ ತನ್ನ ವಿಶ್ವಾಸಾರ್ಹ ಸೇನಾಧಿಪತಿಯನ್ನು ಕಳುಹಿಸಿದನು. ಕಾಲಿಂಡಿಯಲ್ಲಿ ಒಂದು ನಿರ್ಣಾಯಕ ಯುದ್ಧ ನಡೆಯಿತು. ರಾಜೇಂದ್ರನು ಮರಣಹೊಂದಿದ ಮತ್ತು ರಾಜಾಧಿರಾಜ ಐ ಸಿಂಹಾಸನಕ್ಕೆ ಯಶಸ್ವಿಯಾದನು. ಅವನು ಯುದ್ಧವನ್ನು ಮುಂದುವರೆಸಿದನು ಮತ್ತು ಧಾನ್ಯಕಟಕ ಯುದ್ಧದಲ್ಲಿ ಚಾಲುಕ್ಯರನ್ನು ಸೋಲಿಸಿದನು. ಚೋಳರು ಈ ಪ್ರಯೋಜನವನ್ನು ಒತ್ತಿ ಹೇಳಲು ಬಯಸಿದ್ದರು. ಅವರು ಚಾಲುಕ್ಯ ಪ್ರದೇಶಕ್ಕೆ ಮುನ್ನಡೆದು ಕೊಲ್ಲಿಪಕ್ಕೈ ಕುಲಪಾಕ್ ಕೋಟೆಗೆ ಬೆಂಕಿ ಹಚ್ಚಿದರು. ಪಶ್ಚಿಮ ಮುಂಭಾಗದಲ್ಲಿ ಚೋಳರು ಕಂಪಿಲಿಯಲ್ಲಿ ಅರಮನೆಯನ್ನು ಲೂಟಿ ಮಾಡಿದರು, ಪುಂಡೂರ್ ಯುದ್ಧದಲ್ಲಿ ಶತ್ರುಗಳನ್ನು ಸೋಲಿಸಿದರು ಮತ್ತು ಕಂಪಿಲಿಯ ಅದೇ ಗತಿ ಚಾಲುಕ್ಯರ ರಾಜಧಾನಿಯ ಮೇಲೂ ಸಂಭವಿಸಿತು. ಸೋಮೇಶ್ವರನು ವಿರುದ್ಧದ ಹೋರಾಟದಲ್ಲಿ ಎದೆಗುಂದದ ವ್ಯಕ್ತಿಯಾಗಿರಲಿಲ್ಲ. ಸುಮಾರು 1050ರ ಹೊತ್ತಿಗೆ, ಅವನು ತನ್ನ ದೇಶವನ್ನು ಚೋಳ ಪಡೆಗಳಿಂದ ಮುಕ್ತಗೊಳಿಸಲು ಸಾಧ್ಯವಾಯಿತು. ವೆಂಗಿ ಆಡಳಿತಗಾರನಿಗೆ ಗೌರವ ಸಲ್ಲಿಸುವಂತೆ ಒತ್ತಾಯಿಸಿದನು ಮತ್ತು ಕಾಂಚಿಗೆ ಯಶಸ್ವಿ ಮತ್ತು ಧೈರ್ಯಶಾಲಿ ದಂಡಯಾತ್ರೆಯನ್ನು ಕಳುಹಿಸಿದನು. ಚೋಳರು ಪ್ರತೀಕಾರ ತೀರಿಸಿಕೊಂಡರು ಮತ್ತು ಕೊಪ್ಪನ್ನಲ್ಲಿ 1050 ನಡೆದ ಯುದ್ಧದಲ್ಲಿ ರಾಜಾಧಿರಾಜನು ತನ್ನ ಪ್ರಾಣವನ್ನು ಕಳೆದುಕೊಂಡನು. ಆದಾಗ್ಯೂ, ರಾಜೇಂದ್ರ ಎರಡು ಯುದ್ಧವನ್ನು ಮುಂದುವರೆಸಿದನು ಮತ್ತು ಗೆದ್ದು ಕೊಲ್ಲಾಪುರದಲ್ಲಿ ವಿಜಯಸ್ತಂಭವನ್ನು ಸೃಷ್ಟಿಸಿದನು. ಯುದ್ಧವು ಇಲ್ಲಿಗೆ ನಿಲ್ಲಲಿಲ್ಲ. ಈ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಸೋಮೇಶ್ವರ ಯುದ್ಧವನ್ನು ಮುಂದುವರೆಸಿದನು, ಆದರೆ ಕೂಡಲಸಂಗಮದಲ್ಲಿ ನಡೆದ ಯುದ್ಧದಲ್ಲಿ ಸೋಲನುಭವಿಸಿದನು. ಸೋಮೇಶ್ವರನು ಚೋಳರೊಂದಿಗಿನ ಹೊಸ ಹೋರಾಟಕ್ಕೆ ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ಳುತ್ತಿದ್ದನು. ದುರದೃಷ್ಟವಶಾತ್ ಇದನ್ನು ಅರಿತುಕೊಳ್ಳಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಗುಣಪಡಿಸಲಾಗದ ಕಾಯಿಲೆಯಿಂದ ಬಳಲುತ್ತಿದ್ದ ಸೋಮೇಶ್ವರನು ಮಾರ್ಚ್ 29, 1068 ರಂದು ಕುರುವತ್ತಿಯಲ್ಲಿ ತುಂಗಭದ್ರಾ ನದಿಯಲ್ಲಿ ಮುಳುಗಿ ತನ್ನ ಜೀವನವನ್ನು ಕೊನೆಗೊಳಿಸಿದನು. ತನ್ನ ಉತ್ತರ ಭಾರತದ ದಂಡಯಾತ್ರೆಯಲ್ಲಿ ಸೋಮೇಶ್ವರನು ತುಲನಾತ್ಮಕವಾಗಿ ಯಶಸ್ವಿಯಾದನು. ಅವನು 1055ರಲ್ಲಿ ಪರಮಾರ ಭೋಜನನ್ನು ಪದಚ್ಯುತಗೊಳಿಸಿ ತ್ರಿಪುರಿಯ ಲಕ್ಷ್ಮೀಕರ್ಣರನ್ನು ಸೋಲಿಸಿದನು. ಈ ಚಲನೆಗಳ ಮೂಲಕ ಅವನು ಆಧುನಿಕ ಮಧ್ಯಪ್ರದೇಶದ ದಕ್ಷಿಣ ಜಿಲ್ಲೆಗಳಲ್ಲಿ ಕೋಸಲ ಮತ್ತು ಕಳಿಂಗಕ್ಕೆ ತನ್ನ ಅಧಿಕಾರವನ್ನು ವಿಸ್ತರಿಸಿದನು ಮತ್ತು ಚಕ್ರಕೂಟದ ನಾಗವಂಶಿ ಆಡಳಿತಗಾರ ಧರಣೇಶನ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಹೇರಿದನು. ಕೊಂಕಣ ಮತ್ತು ಚಕ್ರಕೂಟರ ವಿರುದ್ಧದ ಯುದ್ಧಗಳಲ್ಲಿ ಪ್ರೋಲ ಐ ಕಾಕತೀಯನು ಸೋಮೇಶ್ವರನಿಗೆ ಸಹಾಯ ಮಾಡಿದ್ದನು ಎಂಬುದನ್ನು ಇಲ್ಲಿ ಉಲ್ಲೇಖಿಸಬೇಕು. ಸೋಮೇಶ್ವರ ಎರಡು. ಭುವನೈಕಮಲ್ಲ ಎಂಬ ಬಿರುದನ್ನು ಹೊಂದಿದ್ದ ಸೋಮೇಶ್ವರ 1068ರಲ್ಲಿ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾದನು. ಅವನು ಸೋಮೇಶ್ವರ ಐರ ಹಿರಿಯ ಮಗ. ಅವನು ಸಿಂಹಾಸನಕ್ಕೆ ಬಂದ ಕೂಡಲೇ ಚೋಳ ರಾಜ ವೀರರಾಜೇಂದ್ರ ಯುದ್ಧವನ್ನು ನವೀಕರಿಸಿದನು. ಆದರೆ ವಿಕ್ರಮಾದಿತ್ಯ ವಿ ಮತ್ತು ವೀರರಾಜೇಂದ್ರರ ನಡುವೆ ನಡೆದ ಯುದ್ಧವಿರಾಮದಿಂದ ರಕ್ತಸಿಕ್ತ ಯುದ್ಧವು ತಪ್ಪಿಸಲ್ಪಟ್ಟಿತು.
ಎರಡನೆಯವನು ತನ್ನ ಹೆಣ್ಣುಮಕ್ಕಳಲ್ಲಿ ಒಬ್ಬಳನ್ನು ವಿಕ್ರಮಾದಿತ್ಯನಿಗೆ ಮದುವೆ ಮಾಡಿಕೊಟ್ಟನು. ಹೀಗೆ ಕಾಣುತ್ತಿತ್ತು ಎಂದು ಕೆ. ನೀಲಕಂಠ ಶಾಸ್ತ್ರಿ ಬರೆಯುತ್ತಾರೆ, ಚೋಳರು ಮತ್ತು ಚಾಲುಕ್ಯರ ನಡುವಿನ ಶಾಶ್ವತ ದ್ವೇಷವು ಕೊನೆಗೂ ಕೊನೆಗೊಂಡಿತು. ಹೀಗೆ ವಿಕ್ರಮಾದಿತ್ಯನು ಚಾಲುಕ್ಯ ಸಾಮ್ರಾಜ್ಯದ ದಕ್ಷಿಣಾರ್ಧದ ಸ್ವತಂತ್ರ ಆಡಳಿತಗಾರನಾದನು. ಹೀಗೆ ವಿಕ್ರಮಾದಿತ್ಯನು ತನ್ನ ಸಹೋದರನನ್ನು ಪದಚ್ಯುತಗೊಳಿಸಲು ಭೂಮಿಯನ್ನು ಸಿದ್ಧಪಡಿಸುತ್ತಿದ್ದನು. ವೀರರಾಜೇಂದ್ರ 1070ರಲ್ಲಿ ನಿಧನರಾದರು ಮತ್ತು ಅಧಿರಾಜೇಂದ್ರನು ವಿಕ್ರಮಾದಿತ್ಯನ ಸಹಾಯದಿಂದ ಸಿಂಹಾಸನವನ್ನು ಏರಿದನು. ಶೀಘ್ರದಲ್ಲೇ ಒಂದು ಜನಪ್ರಿಯ ದಂಗೆ ಉಂಟಾಯಿತು, ಅದರಲ್ಲಿ ಚೋಳ ರಾಜನು ತನ್ನ ಪ್ರಾಣವನ್ನು ಕಳೆದುಕೊಂಡನು. ವೆಂಗಿ ದೊರೆ ರಾಜೇಂದ್ರ ಎರಡು ರಾಜ್ಯಗಳನ್ನು ಒಂದುಗೂಡಿಸಿ ಕುಲೋತ್ತುಂಗ ಎಂಬ ಹೊಸ ಹೆಸರಿನಲ್ಲಿ ಚೋಳ ಸಿಂಹಾಸನವನ್ನು ಏರಿದನು. ಈ ಬೆಳವಣಿಗೆಯಿಂದ ಗೊಂದಲಕ್ಕೊಳಗಾದ ವಿಕ್ರಮಾದಿತ್ಯ ಈಗ ಸೋಮೇಶ್ವರನ ಸಾಮಂತರನ್ನು ಗೆಲ್ಲಲು ಪ್ರಯತ್ನಿಸಿದನು. ಜಯಸಿಂಹ, ಅವನ ಕಿರಿಯ ಸಹೋದರ ಕದಂಬ ಜಯಕೇಶಿ, ಹೊಯ್ಸಳ ಮುಖ್ಯಸ್ಥರು, ಉಚ್ಚಂಗಿ ಪಾಂಡ್ಯ ದೊರೆ ಮತ್ತು ದೇವಗಿರಿ ಮುಖ್ಯಸ್ಥ ವಿನಯಾದಿತ್ಯ ಮತ್ತು ಎರೆಯಂಗ ವಿಕ್ರಮಾದಿತ್ಯನ ಹಕ್ಕುಗಳನ್ನು ಬೆಂಬಲಿಸಿದರು. ಅವನ ಸ್ಥಾನವು ಹತಾಶವಾದಾಗ ಸೋಮೇಶ್ವರನು ಕುಲೋತ್ತುಂಗ ನೊಂದಿಗೆ ಮೈತ್ರಿಯನ್ನು ಬಯಸಿ ಪಡೆದನು. ಸಂಯೋಜಿತ ಸೈನ್ಯವು ನಂಗಿಲಿಯಲ್ಲಿ ವಿಕ್ರಮಾದಿತ್ಯನೊಂದಿಗೆ ಘರ್ಷಣೆ ನಡೆಸಿತು, ಇದರಲ್ಲಿ ವಿಕ್ರಮಾದಿತ್ಯನನ್ನು ಸೋಲಿಸಲಾಯಿತು. ಕುಲೋತ್ತುಂಗನು ಶತ್ರುವನ್ನು ತುಂಗಭದ್ರದವರೆಗೆ ಹಿಂಬಾಲಿಸಿದನು ಮತ್ತು ಗಂಗವಾಡಿಯನ್ನು ತನ್ನ ಅಧೀನಕ್ಕೆ ತಂದನು. ಆದಾಗ್ಯೂ, ಸೋಮೇಶ್ವರನು 1076ರಲ್ಲಿ ವಿಕ್ರಮಾದಿತ್ಯನ ಕೈಗೆ ಸಿಕ್ಕಿಬಿದ್ದನು ಮತ್ತು ನಂತರದವರು ಸ್ವತಃ ರಾಜ ಎಂದು ಘೋಷಿಸಿಕೊಂಡರು. ಸೋಮೇಶ್ವರನು ತನ್ನ ಉತ್ತರ ಭಾರತದ ದಂಡಯಾತ್ರೆಯಲ್ಲಿ ಅಷ್ಟೇ ದುರದೃಷ್ಟಕರನಾಗಿದ್ದನು. ಅವನು ಗುಜರಾತ್ನ ಕರ್ಣನೊಂದಿಗೆ ಮೈತ್ರಿ ಮಾಡಿಕೊಂಡನು ಮತ್ತು ಪರಮಾರ ಭೋಜನ ಉತ್ತರಾಧಿಕಾರಿಯಾದ ಜಯಸಿಂಹನನ್ನು ಸೋಲಿಸುವಲ್ಲಿ ಯಶಸ್ವಿಯಾದನು. ಆದರೆ ಈ ಗೆಲುವು ಪರಮಾರ ಉದ್ಯಾದಿತ್ಯನಿಗೆ ಚಾಹಮಾನರ ಸಹಾಯದಿಂದ ಅಲ್ಪಕಾಲಿಕವಾಗಿತ್ತು ಮತ್ತು ಸೋಮೇಶ್ವರನನ್ನು ಮಾಲ್ವಾದಿಂದ ಓಡಿಸಿದನು. ವಿಕ್ರಮಾದಿತ್ಯ ವಿ 1076 ರಿಂದ -1126. ವಿಕ್ರಮಾದಿತ್ಯ ವಿ ಚಾಲುಕ್ಯ ರಾಜವಂಶದ ಅತ್ಯಂತ ಶ್ರೇಷ್ಠ ಆಡಳಿತಗಾರ ಎಂದು ಪ್ರಸಿದ್ಧನಾಗಿದ್ದಾನೆ. ಚಾಲುಕ್ಯ ವಿಕ್ರಮ ಯುಗ ಎಂಬ ಹೊಸ ಯುಗವನ್ನು ಸ್ಥಾಪಿಸುವ ಮೂಲಕ ಅವನು ಸಿಂಹಾಸನಕ್ಕೆ ಏರಿದನು. ಇದು ಶಕ ಯುಗವನ್ನು ರದ್ದುಗೊಳಿಸಿದ್ದಲ್ಲದೆ, ಅವನ ಕೆಲವು ಉತ್ತರಾಧಿಕಾರಿಗಳು ತಮ್ಮದೇ ಆದ ಆಳ್ವಿಕೆಯಲ್ಲಿ ಯುಗಗಳನ್ನು ಕಂಡುಕೊಳ್ಳಲು ಮಾದರಿಯಾಯಿತು. ಆಳ್ವಿಕೆಯ ಸಮಯದಲ್ಲಿ ಹೊಸ ಯುಗವನ್ನು ಅವನ ಆಳ್ವಿಕೆಯ ಉದ್ದಕ್ಕೂ ಬಳಸಲಾಯಿತು ಮತ್ತು ಸುಮಾರು ಅರ್ಧ ಶತಮಾನದವರೆಗೆ ಮುಂದುವರೆಯಿತು ಮತ್ತು ನಂತರ ಅದು ಬಳಕೆಯಲ್ಲಿಲ್ಲದಂತಾಯಿತು. ಯುದ್ಧಭೂಮಿ ಮತ್ತು ನೀತಿಶಾಸ್ತ್ರ ಎರಡರಲ್ಲೂ ಅವನ ಸಾಧನೆಗಳನ್ನು ಗಮನಿಸಿದರೆ, ವಿಕ್ರಮಾದಿತ್ಯ ನಿಸ್ಸಂದೇಹವಾಗಿ ತನ್ನ ರಾಜವಂಶದ ಅತ್ಯಂತ ಶ್ರೇಷ್ಠ ಆಡಳಿತಗಾರನಾಗಿ ಎದ್ದು ಕಾಣುತ್ತಾನೆ. ವಿಕ್ರಮಾದಿತ್ಯನ ದೀರ್ಘ ಆಳ್ವಿಕೆಯು ತುಲನಾತ್ಮಕವಾಗಿ ಶಾಂತಿಯುತವಾಗಿತ್ತು. ಸಿಂಹಾಸನಕ್ಕೆ ಏರುವ ಮೊದಲು ಅವನು ಅನೇಕ ಯುದ್ಧಗಳನ್ನು ಮಾಡಿದ್ದನು.